ನಮಸ್ಕಾರ ರೀ ಸರ್.
ಓ ನಮಸ್ಕಾರ ನರೇಂದ್ರ ಅವರ, ಬರ್ರಿ. ಏನ್ ಹಿಂಗ್ ಬಂದಿದ್ದು?
ಸರ್, ನಾನು ಮೊದಲು ದಾರು ಕುಡಿತಿದ್ದೆ ರೀ. ಈಗ ನಿಮ್ಮ ಕಡೆ ಬಂದು ಆರಾಮಾಗೀನಿ. ಹಂಗೆ ಒಬ್ಬ ವ್ಯಕ್ತಿ ನನ್ನ ದೋಸ್ತ್ ರೀ ಸರ್, ಭಾಳ ಖಾಸ್ ಅದನ್ರಿ. ದಾರು ಕುಡಿದು ಕುಡಿದು ರೋಡ್ ಸೈಡ್ ಬಿದ್ದಿದ್ನಲ್ರಿ, ಕರ್ಕೊಂಡ್ ಬಂದೀನಿ. ದಾರು ಕುಡಿದು ಬಿಡ್ಬೇಕನ್ನತನವ.
ಓ, ಪೇಷಂಟ್ ಕರ್ಕೊಂಡ್ ಬಂದಿದ್ದೀರಾ?
ಹಾಂ, ಹೌದ್ರಿ ಹೌದು.
ಎಲ್ಲಿದಾರ ಪೇಷಂಟ್?
ಅಲ್ಲಿ ಹೊರಗೆ ಕುಂದ್ರಸೀನಿ ಸರಿ.
ಓ ಹೌದಾ, ಒಳಗೆ ಕರ್ಕೊಂಬರ್ರಿ ಕರ್ಕೊಂಬರ್ರಿ.
ಸರಿ ಸರ್. ಬಾ ತಮ್ಮ, ಒಳಗೆ ಹೋಗಮ್ಮ.
ಹಾ ನಮಸ್ಕಾರ, ಕೂತ್ಕೊಳ್ರಿ. ಏನ್ರಿ ನಿಮ್ಮ ಹೆಸರು?
ನನ್ನ ಹೆಸರು ಅಶೋಕ್ ರೀ ಸರ್.
ಅಶೋಕ್ ಅವರೇ. ಏನ್ ಹೀಗಾಗಿದೆ ನಿಮ್ಮ ಪರಿಸ್ಥಿತಿ?
ಸರ್, ದಾರು ಕುಡಿತಿದ್ದೀನಿ ರೀ ಭಾಳ ರೀ. ಕುಡಿದು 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 ನೋಡಿ ನನ್ನ ಹೆಂಡತಿ ಮಕ್ಕಳು ಬಿಟ್ಟು ಹೋಗ್ಬಿಟ್ಟಾರೆ ರೀ.
ಓಹೋ, ಹೀಗೆಲ್ಲ ಸಮಸ್ಯೆ ಆಗಿದೆಯಾ?
ಹ್ಞೂ ರೀ.
ಸರಿ ಸರಿ ಸರಿ. ನಮ್ಮ ಆಸ್ಪತ್ರೆ ಬಂದಿದ್ದು ಒಳ್ಳೆಯದೇ ಆಯಿತು. ನಿಮಗೆ ಸಂಪೂರ್ಣವಾಗಿ ಕುಡಿತವನ್ನು ಬಿಡಿಸ್ತೇವೆ ನಾವು.
ಅಷ್ಟು ಮಾಡಿರಿ ಸರ.
ಅದರ ಬಗ್ಗೆ ನೀವು ಟ್ರೀಟ್ಮೆಂಟ್ ತೊಗೊಳಕ್ ತಯಾರಿದ್ರಿ ಅಂದ್ರೆ ನಿಮ್ದೆಲ್ಲ ಏನಾಗಿದೆ ಪರಿಣಾಮ ಅನ್ನೋದು ನಾವೆಲ್ಲ ಸುಧಾರಣೆ ಮಾಡ್ತೇವೆ.
ಏ ನಾ ರೆಡಿ ಇದೇನೆ ಸರ್, ಎಲ್ಲದಕ್ಕೆ ರೆಡಿ ಇದೇನೆ ಸರ್.
ರೆಡಿ ಇದ್ದೀರಾ?
ಹಾಂ ಸರ್.
ಆಯ್ತು ಆಯ್ತು. ನರೇಂದ್ರ ಅವರ ಕೈ ಕೊಡಿ ಫೋನ್.
ಹ್ಞೂ.
ಸರಿ
ನರೇಂದ್ರ ಅವರೇ, ಅವ್ರೊಂದು 2-3 ದಿನ ಅಡ್ಮಿಟ್ ಮಾಡೋಣ. ಅಡ್ಮಿಟ್ ಮಾಡಿ ಅವ್ರದ್ದೇನು ಆಲ್ಕೋಹಾಲ್ ಕಾಂಟ್ಯಾಕ್ಟ್ ಇದೆಯಲ್ಲ ಬಾಡಿ ಒಳಗ, ಅದನ್ನ ಹೊರಗಡೆ ತೆಗೆಯುವಂತ ಪ್ರಯತ್ನ ಮಾಡಿ ಅವರಿಗೆ ಸರಿಯಾದ ರೀತಿ ಟ್ರೀಟ್ಮೆಂಟ್ ಕೊಟ್ಟು ಆರಾಮ್ ಮಾಡೋಣ.
ಸರಿ ಸರ್. ಸರಿ ಸರ್.
ಅವ್ರ ಕುಟುಂಬದವರಲ್ಲಿ ಅದ್ರ ಗೊತ್ತೈತೆ ನಿನಗ?
ಇಲ್ರಿ ಸರಿ, ಫೋನ್ ನಂಬರ್ ತೊಗೊಂಡು ಕೇಸ್ ಕಾಂಟ್ಯಾಕ್ಟ್ ಮಾಡ್ತೀನಿ ಸರ್.
ಸರಿ ಸರಿ, ಅವ್ರು ಕಾಂಟ್ಯಾಕ್ಟ್ ಮಾಡಿ ಕರ್ಕೊಂಡು ಬಾ. ಅವ್ರ ಒಂದ್ 2-3 ದಿನ ಅಡ್ಮಿಟ್ ಇರ್ಲಿ, ಇಲ್ಲೇ ಅಡ್ಮಿಟ್ ಮಾಡಿ ಅವ್ರನ್ನ ಆರಾಮ್ ಮಾಡೋ ಜವಾಬ್ದಾರಿ ನಮ್ದು.
ಸರಿ ಸರಿ.
ಹೋಗಿ ಕರ್ಕೊಂಡು ಹೋಗಿ.
ಇವಾಗ ಅಡ್ಮಿಟ್ ಮಾಡ್ಕೋತೀರಲ್ಲ ಸರ್?
ಹಾ, ಅಡ್ಮಿಟ್ ಮಾಡ್ಕೊ.
ಮಾಡ್ಕೋರಿ ಸರ್. ನಮಸ್ಕಾರ ರೀ ಅಕ್ಕೋರ.
ನಮಸ್ಕಾರ ಅಣ್ಣವ್ರ.
ಅಶೋಕ್ ಅವ್ರ ಹೆಂಡತಿ ನೀವು ಅನ್ರಿ?
ಹೌದ್ರಿ ಅಣ್ಣವ್ರ. ಯಾಕ್ರಿ ಅಣ್ಣವ್ರ, ಏನಾಯ್ತು?
ಅಶೋಕ್ ಅವರು ದಾರು ಕುಡಿದು ಕುಡಿದು ರೋಡ್ ಸೈಡ್ ಬಿದ್ದಿದ್ದೀರಿ. ಮನೋಲಯ ಆಸ್ಪತ್ರೆ ಒಳಗ ಅಡ್ಮಿಟ್ ಮಾಡೀವ್ರಿ. ಅದಕ್ಕ ಡಾಕ್ಟರ್ ಸರ್ ನಿಮಗೆ ಕರ್ಕೊಂಡು ಬಾ ಅಂತ ಹೇಳ್ಯಾರಿ.
ಅವ್ನಿಗೆ ಹೇಳಿ ಹೇಳಿ ಸಾಕಾಗೈತ್ರಿ. ಕುಡಿಬೇಡ ಅಂದ್ರೂ ಕುಡ್ದಾನ್ರಿ. ಅದಕ್ಕ ನಾವು ಮನೆ ಬಿಟ್ಟು ಹೋಗ್ಯಾವ ನೋಡ್ರಿ.
ಈಗ ಅವ ಕುಡಿಯೋದ್ ಬಿಡ್ತೀನಿ ಅಂತ ಹೇಳ್ಯಾರಿ. ಮತ್ತ ಡಾಕ್ಟರ್ ಚಲೋ ಟ್ರೀಟ್ಮೆಂಟ್ ಕೊಡ್ತಾರ್ರಿ. ಬಾಳ ಮಂದಿಗೆ ಆರಾಮಾಗ್ಯದ. ಈಗ ನೀವು ಬಂದು ಅವ್ನಿಗೆ ಸಪೋರ್ಟ್ ಕೊಟ್ರ ಅವ ದಾರು ಕುಡಿಯೋದು ಬಿಟ್ಟು ನಿಮ್ಗೆ ಚಂದ ನೋಡ್ಕೋತಾನ್ರಿ ಅವ. ನೀವು ಬರ್ತೀರಿ ನನ್ನ ಜೊತೆ ಈಗ?
ನಡೀರಿ ನೋಡ್ರಿ.
ಬರ್ರಿ. ನಮಸ್ಕಾರ ರೀ ಸರಿ.
ಓ ನರೇಂದ್ರ ಅವ್ರು ಬರ್ರಿ, ಕರ್ಕೊಂಡು ಬಂದ್ರ?
ಹೌದು ಸರಿ, ವೆಂಕಟೇಶ್ ಅಶೋಕ್ ಅವ್ರ ಹೆಂಡತಿ ಕರ್ಕೊಂಡ್ ಬಂದೀನಿ ಸರಿ.
ಎಲ್ಲಿದಾರ?
ಎಲ್ಲಿ ಅದಾರ ಸರ್?
ಬರ್ರಿ ಬರ್ರಿ, ಒಳಗೆ ಬರ್ರಿ. ಕೂತ್ಕೊಳ್ಳಿ ಅಮ್ಮ, ಕೂತ್ಕೊಳ್ಳಿ.
ನಮಸ್ಕಾರ.
ನಮಸ್ಕಾರ, ಬರ್ರಿ. ಏನು ಅಶೋಕನ ಪರಿಸ್ಥಿತಿ ಹೀಗಾಗಿತ್ತು?
ನೋಡ್ರಿ ಸರ, ಬರೇ ಬರೋದು ದಿನಾ ಕುಡಿದ ಮಾಡ್ತಾನ. ಒಂದ್ ಕೆಲ್ಸ ಇಲ್ಲ, ಒಂದ್ ಬಗಸಿಲ್ಲ, ಬರೇ ಇದನ್ನ ಮಾಡ್ತಾನ ನೋಡ್ರಿ. ಹಿಂಗ್ ಹೇಳಿ ಹೇಳಿ ಸಾಕಾಗೈತ್ರಿ.
ಸರಿ ಸರಿ, ಆಯ್ತು. ಈಗೆಲ್ಲ ಸುಧಾರಣೆ ಆಗ್ಯದಾನೆ. ನಾವು ಈಗೆಲ್ಲ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ಅವನಿಗೆ. ಇನ್ನು ಮುಂದೆ ಕೂಡ್ಲಾರ್ದಂಗೂ ಮಾಡಿದ್ದೀವಿ. ಇವತ್ತ ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತೀವಿ, ಕರ್ಕೊಂಡು ಹೋಗಕತ್ತ ನಿಮ್ಮ ಮನೆಗೆ.
ಆಯ್ತು ಸರ್, ಅವ್ ಕುಡಿದ್ ಬಿಟ್ರ ಸಾಕ್ ನೋಡ್ರಿ.
ಸರಿ ಸರಿ, ಬಿಟ್ಟಿದ್ದಾನೆ, ಸಂಪೂರ್ಣವಾಗಿ ಬಿಟ್ಟಿದ್ದಾನೆ ಈಗ. ನರೇಂದ್ರ ಅವರ, ಇವತ್ತು ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತೀನಿ, ಕರ್ಕೊಂಡು ಹೋಗ್ಬಿಡ್ರಿ.
ಸರಿ ಸರಿ.
ಹೆಂಗದೀಪ ಅಶೋಕ್ ಈಗ? ಹೌದಾ? ನೀ ದವಾಖಾನಿಗೆ ಅಡ್ಮಿಟ್ ಆಗೋ ಮುಂಚೆ ನೀ ಹೆಂಗಿದ್ದೆ ಅಂತ ನಿನಗೆ ಏನಾರ ಗೊತ್ತದನ?
ಸರ, ಇವರು ನನ್ನ ಹೆಂಡ್ತಿ ಮಕ್ಕಳು ಎಲ್ಲ ಬಿಟ್ಟು ಹೋಗೋಣ, ನಾ ಏನು ಮಾಡತ್ತೆ ನನಗೆ ಗೊತ್ತಿರಲಿಲ್ಲ ರೀ. ನಿಮಗೆ ಯಾರಂತ ಕೇಳಾಕತ್ತಿದ್ರಿ ಸರ. ಆಮೇಲೆ ನೀವೇ ಈ ಮನೋಲಯ ಆಸ್ಪತ್ರೆಗೆ ಕರ್ಕೊಂಬಂದ್ರಿ, ನನಗೆ ಈ ಥರ ಟ್ರೀಟ್ಮೆಂಟ್ ಕೊಡಿಸಿ ಆರಾಮ ಮಾಡಿಸಿರಿ ಸರ. ನಾ ಈಗ ಆರಾಮದೀನಿ ಸರ. ಹಾಂ.
ನೀ ದಾರು ಕುಡಿದು ಕುಡಿದು ನೀ ನೆನ್ಪಾರಿನ. ಆದ್ರ ನಾವು ಡಾಕ್ಟರ್ಗಳು ಮತ್ತು ಅಲ್ಲಿ ನರ್ಸ್ಗಳು ಭಾಳ ಬಡ್ದಾಡೀವಿ ನಿನ್ನಿಂದ. ನೀವು ಒಂದೊಂದು ಟೈಮ್ ಬೆಡ್ ನಿಂದ ಓಡ್ ಹೋಗ್ಬಿಡ್ತಿದ್ದಿ. ಆಮೇಲೆ ಯಾರ್ದೋ ಏನೋ ಮಾತಾಡತ್ತಾರ ಅಂತ ಹೇಳಿ ಏನೇನೋ ಹೇಳ್ತಿದ್ದಿ. ನಮಗ್ ಭಾಳ ತ್ರಾಸ ಆಗಿತ್ತು ಅವಾಗ. ಅದ್ರ ಸಂಬಂಧ ಈಗ ನೀ ಚಂದ ಕುಡಿಯೋದು ಬಿಡ್ಬೇಕು ನೋಡು. ಆಮೇಲೆ ನೀನ್ ಹೆಂಡತಿ ಮಕ್ಳಿಗೆ ಚಂದ ನೋಡ್ಕೋಬೇಕು. ದಾರು ಕುಡಿಯೋದ್ರಿಂದ ಭಾಳ ನುಕ್ಸಾನ್ ಆಗ್ತೈತಿ. ಇದರಿಂದ ಸಂಸಾರ ನಿಂದ ಹೆಂಗ್ ಓಡ್ದೋಗಿತ್ತಲ್ಲ, ಆ ಕಡೆ ಹೊಡೆದು ಹೋಗ್ಬಿಟ್ಟಿದ್ದು. ಆದ್ರೆ ಈಗ ನಿನ್ ಹಣೆ ಬರ ಚಲೋ ಐತಿ, ನಿನ್ ಹೆಂಡತಿ ಮಕ್ಕಳ ಜೊತೆ ನೀ ಚೆನ್ನಾಗಿರ್ಬೇಕು ನೋಡು.
ಹ್ಞೂ ರೀ ಸರ್, ಇರ್ತೀನಿ ಸರ್. ಇನ್ಮ್ಯಾಗ ಚಂದ ಇರ್ತೀನಿ ಸರ್. ದಾರು ಗೀರು ಏನೂ ಕುಡಿಯಲ್ಲ ಸರ್ ಇನ್ಮ್ಯಾಗ.
ಸರಿ, ಈಗ ನೋಡಪ್ಪ, ಜೀವನ ನಿನ್ ಕೈಯಾಗೈತಿ, ನೀ ಚಂದಾಗಿರ್ಬೇಕು ನೋಡು.
ಆಯ್ತು ಸರ್, ಆಯ್ತು ಸರ್.
ಆದ್ರೂ ಈಗ ಹೆಗ್ಯಾಳ ಗ್ರಾಮದಲ್ಲಿ ಇರುವಂತ ಜನರಿಗೆ ವಿನಂತಿಸ್ಕೊಳ್ಳೋದೇನೆಂದ್ರೆ, ದಾರು ಕುಡಿಯೋದ್ರಿಂದ ಹಲವಾರು ಅಡ್ಡ ಪರಿಣಾಮಗಳು ಬೀಳ್ತಾವು. ಇದ್ರ ಜೊತೆಗೇನೆ ಅನೇಕ ದಾರು ಕುಡಿದೇ ಇದ್ರೂನು ಅನೇಕ ಮಾನಸಿಕ ರೋಗಗಳು ಬರ್ತಾವ, ಅನುವಂಶಿಕವಾಗಿನೂ ಬರ್ತಾವು, ಮತ್ತ ತಲೆ ಪೆಟ್ಟದಿಂದನೂ ಬರ್ತಿರ್ತಾವು. ಅದ್ರ ಸಲುವಾಗಿ ನಿಮ್ಮ ಹತ್ರ ಏನ್ ಕೇಳ್ಕೊತೀವಿ ಅಂದ್ರ, ಯಾರಾದ್ರೂ ದಾರು ಕುಡಿಯೋರಾಗಿದ್ರ, ಅದ್ರ ಸಲುವಾಗಿ ಯಾರಾದ್ರೂ ವಿಪರೀತ ದಾರು ಕುಡಿಯೋರಿದ್ರ ಅವರ ಹಾವಭಾವ, ಅವರ ನಡವಳಿಕೆ, ರೀತಿ ನೀತಿಗಳೆಲ್ಲ ಬದಲಾವಣೆ ಆಗ್ತಾವು. ಅದ್ರ ಸಲುವಾಗಿ ಯಾರಾದ್ರೂ ಇದ್ರೆ ಬಿಜಾಪುರ ಮನೋಲಯ ಆಸ್ಪತ್ರೆಗೆ ಬನ್ರಿ, ಟ್ರೀಟ್ಮೆಂಟ್ ತಗೋರಿ. ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ಲರಿಗೆ ಚಾ ಬಿಸ್ಕಿಟ್ ವ್ಯವಸ್ಥೆ ಇದೆ, ಎಲ್ಲರೂ ತೆಗೆದುಕೊಂಡು ಹೋಗ್ಬೇಕು.